ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದೆ. ಇದು ಪೆಟೋನಿಯಾ ಅಂತ ಪ್ಲಾಂಟು. ಇದರ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ವಿಡಿಯೋ ಲಿಂಕನ್ನು ಹಾಕಿರ್ತೀನಿ ಪೆಟೋನಿಯಾ ಪ್ಲಾಂಟನ್ನು. ನೋಡಿ ಫ್ರೆಂಡ್ಸ್, ಇದು ಕಮಲದ ಪಿಪ್ಪಿ ಗಿಡ ಅಂತ. ನೋಡಿ ಫ್ರೆಂಡ್ಸ್, ಇದು ಇದರಲ್ಲಿ ಎರಡು ಥರ ಗಿಡ ಹಚ್ಚಕ್ಕೆ ಬರುತ್ತೆ. ಇದು ನೀರಲ್ಲಿ ಬರುತ್ತೆ, ಮಣ್ಣಿನಲ್ಲಿ ಬರುತ್ತೆ. ನೀವು ಬೇಕಾಗೂ ಹಚ್ಬೋದು. ನೀರಿನ ಹಚ್ಚಿದ್ರೆ ನಿಮಗೆ ಜಾಸ್ತಿ ಮೇಂಟೆನೆನ್ಸ್ ಹತ್ತಂಗಿಲ್ಲ ಇದಕ್ಕೆ. ಮಣ್ಣು ಹಚ್ಚಿದ್ರೆ ಮೇಂಟೆನೆನ್ಸ್ ಹತ್ತದೆ. ನೋಡಿ ಫ್ರೆಂಡ್ಸ್, ಇದು ವೆರಿಕೇಟೆಡ್ ಕಮಲದ ಕಿಪ್ಪಿ ಪ್ಲ್ಯಾಂಟ್. ಫ್ರೆಂಡ್ಸ್, ಇದು ನ್ಯೂ ವೆರೈಟಿ ಪ್ಲ್ಯಾಂಟ್. ಇದು ಇದು ಎರಡು ಪೀಸು ನ್ಯೂ ವೆರೈಟಿ ಪ್ಲ್ಯಾಂಟ್. ನೋಡಿ ಫ್ರೆಂಡ್ಸ್, ಇದು ದ್ರಾಕ್ಷಿ ವೇಲ್ ಅಂತ. ಇದು ಹ್ಯಾಂಗಿಂಗ್ ವಾಪರಿಸ್ತಾರೆ. ಹೇಗೆ ಬೇಕಾಗೂ ಇದು ನೀರಲ್ಲಿ ಬರುತ್ತೆ, ನೀವು ಹಚ್ಬೋದು. ಇದು ಮಣ್ಣಿನಲ್ಲಿ ನಡೀತೆ, ನೀರಿನಲ್ಲಿ ನಡೀತೆ, ಎರಡು ಥರ ನಡೀತೆ.